ಇಂದು ಆಗಸದಲ್ಲಿ ಒಂದು ಚಮತ್ಕಾರವೇ ನಡೆಯಲಿದೆ. ಸೌರವ್ಯೂಹದಲ್ಲಿರುವ 7 ಗ್ರಹಗಳು ಸೂರ್ಯನ ಒಂದು ಬದಿಯಿಂದ ಒಟ್ಟಿಗೆ ಒಂದೇ ಸರಳ ರೇಖೆಯಲ್ಲಿ ಕಾಣಿಸಿಕೊಳ್ಳಲಿವೆ. ಖಗೋಳಶಾಸ್ತ್ರದಲ್ಲಿ ಇದನ್ನ ಗ್ರಹಗಳ ಮೆರವಣಿಗೆ ಅಥವಾ ಜಾತ್ರೆ ಅಂತ ಹೇಳಿ ಕರೆಯಲಾಗುತ್ತದೆ. ಮಹಾಶಿವರಾತ್ರಿಯ ನಂತರ ಇದು ಬಾಹ್ಯಾಕಾಶದಲ್ಲಿ ಕಾಣಿಸಿಕೊಳ್ಳೋದ್ರಿಂದ ಈ ದೃಶ್ಯ ಇನ್ನಷ್ಟು ವಿಶೇಷವಾಗಿದೆ. ಬನ್ನಿ ಹಾಗಿದ್ರೆ ಇದು ಎಲ್ಲೆಲ್ಲಿ ಕಾಣುತ್ತೆ, ಯಾವ್ಯಾವಾಗ ಕಾಣುತ್ತೆ ಅನ್ನೋದನ್ನ ಹೇಳ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ, ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ನಾವು ಇರುವೆಗಳನ್ನು ನೋಡಿದರೆ ಶಿಸ್ತು ಅಂದರೆ ಏನಂತ ಗೊತ್ತಾಗುತ್ತೆ. ನೂರಾರು ಇರುವೆಗಳು ಒಂದೇ ಸಾಲಿನಲ್ಲಿ ಹೋಗ್ತವೆ, ಎಲ್ಲೂ ಕೂಡ ಇರುವೆಗಳ ಸಾಲು ಮಿಸ್ ಆಗೋದಿಲ್ಲ. ಆದರೆ ಈಗ ಈ ಇರುವೆಗಳಂತೆ ನಮಗೆ ಗ್ರಹಗಳ ಸಾಲು ಆಗಸದಲ್ಲಿ ಕಾಣಲಿದೆ. ಇದರ ಅರ್ಥ ನಮ್ಮ ಸೌರವ್ಯೂಹದಲ್ಲಿನ ಗ್ರಹಗಳ ಜೋಡಣೆಯು ಸೂರ್ಯನ ಒಂದು ಬದಿಯಲ್ಲಿ ಸಾಲಾಗಿ ನಿಂತು ಸುಂದರವಾದ ಗ್ರಹ ಮೆರವಣಿಗೆಯನ್ನು ಸೃಷ್ಟಿಸುತ್ತದೆ. ಆಗಸದಲ್ಲಿ ಗ್ರಹಗಳ ರಾಶಿ ಪೆರೇಡ್ ನೋಡೋದಕ್ಕೆ ಯಾವುದೇ ವಿಶೇಷ ಉಪಕರಣಗಳನ್ನು ಬಳಸುವ ಅವಶ್ಯಕತೆ ಇಲ್ಲ. ಶನಿ, ಗುರು, ಮಂಗಳ ಮತ್ತು ಶುಕ್ರ ಸೇರಿದಂತೆ ಮುಂತಾದ ಗ್ರಹಗಳನ್ನು ನಮ್ಮ ಕಣ್ಣುಗಳಿಂದ ಸ್ಪಷ್ಟವಾಗಿ ನೋಡಬಹುದು. ಆದರೂ ನೆಪ್ಚೂನ್ ಮತ್ತು ಯುರೇನಸ್ ಅನ್ನ ದೂರದರ್ಶಕದ ಮೂಲಕ ಮಾತ್ರ ನೋಡಲು ಸಾಧ್ಯವಾಗುತ್ತದೆ. ಈ ಬಾರಿ ಗ್ರಹಗಳ ಮೆರವಣಿಗೆ ನೋಡೋದನ್ನು ತಪ್ಪಿಸಿಕೊಂಡ್ರೆ 2040ರವರೆಗೆ ಇಂಥ ಅಪರೂಪದ ದೃಶ್ಯವನ್ನು ಮತ್ತೆ ನೋಡಲಾಗುವುದಿಲ್ಲ ಅಂತ ಹೇಳಿ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಜನವರಿ 21ರಂದು, ಇದೇ ವರ್ಷ ಜನವರಿ 21ರಂದು ಬಾಹ್ಯಾಕಾಶದಲ್ಲಿ 6 ಗ್ರಹಗಳ ಮೆರವಣಿಗೆ ಕಂಡು ಬಂದಿತ್ತು. ಆದರೆ ಈ ಬಾರಿ 7 ಗ್ರಹಗಳು ಒಂದೇ ಸಾಲಿನಲ್ಲಿ ಇರ್ತವೆ ಮತ್ತು ಅವುಗಳು ಬರೀ ಕಣ್ಣಿಗೆ ಕಾಣ್ತವೆ. ಸೌರವ್ಯೂಹದ 6 ಗ್ರಹಗಳಾದ ಶನಿ, ಗುರು, ಮಂಗಳ, ಶುಕ್ರ, ನೆಪ್ಚೂನ್ ಮತ್ತು ಯುರೇನಸ್ ಈಗಾಗಲೇ ಒಂದೇ ಸಾಲಿನಲ್ಲಿ ಸೇರಿಕೊಂಡಿವೆ. ಈಗ ಬುಧ ಗ್ರಹವು ಈ ಸಾಲಿನಲ್ಲಿ ಹೊಸದಾಗಿ ಸೇರಿಕೊಳ್ಳಲಿದೆ. 5 ಗ್ರಹಗಳಾದ ಬುಧ, ಶುಕ್ರ, ಮಂಗಳ, ಗುರು ಮತ್ತು ಶನಿ ಬರಿಗಣ್ಣಿನಿಂದ ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಆದಾಗ್ಯೂ ಯುರೇನಸ್ ಮತ್ತು ನೆಪ್ಚೂನ್ ತುಂಬ ದುರ್ಬಲ ಗ್ರಹಗಳಾಗಿರುವುದರಿಂದ ಅವುಗಳನ್ನು ಬರಿಗಣ್ಣಲ್ಲಿ ನೋಡೋಕ್ಕೆ ಸಾಧ್ಯವಿಲ್ಲ. ಇದಕ್ಕೆ ಬೈನಾಕ್ಯುಲರ್ಗಳು ಅಥವಾ ದೂರದರ್ಶಕ ಅಗತ್ಯವಾಗಿದೆ. ಅದರಿಂದ ಬಳಸ್ಕೊಂಡು ಇದನ್ನು ನೋಡಬಹುದು. ಸಂಜೆ ಸೂರ್ಯಾಸ್ತದ ನಂತರದಿಂದ ಬೆಳಗ್ಗೆ ಸೂರ್ಯೋದಯದ ಮೊದಲು ವೀಕ್ಷಣೆಗೆ ಉತ್ತಮವಾದ ಸಮಯವಾಗಿದೆ. ಈ ಸಮಯದಲ್ಲಿ ಗ್ರಹಗಳು ಆಕಾಶದಲ್ಲಿ ಸ್ಪಷ್ಟವಾಗಿ ಕಾಣುತ್ತವೆ. ಈ ಅಪರೂಪದ ಆಕಾಶ ಘಟನೆಯು ಖಗೋಳಶಾಸ್ತ್ರದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹುಟ್ಟುಹಾಕುವುದಲ್ಲದೆ ಮಹಾಕುಂಭಮೇಳದ ಬೆನ್ನಲ್ಲೇ ಸಂಭವಿಸುತ್ತಿರುವುದರಿಂದ ಇದು ತುಂಬಾ ವಿಶೇಷವಾಗಿದೆ. ಭಾರತದಲ್ಲಿ ಯಾವಾಗ ಗೋಚರಿಸುತ್ತದೆ? ಈ ಗ್ರಹಗಳ ಮೆರವಣಿಗೆ ನಮ್ಮ ದೇಶದಲ್ಲೂ ಗೋಚರಿಸುತ್ತದೆ. 7 ಗ್ರಹಗಳ ಮೆರವಣಿಗೆ ಇಂದು ರಾತ್ರಿ 8:30 ನಂತರ ಆಕಾಶದಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಈ ಅಪರೂಪದ ಘಟನೆಯನ್ನು ವೀಕ್ಷಿಸಲು ಕತ್ತಲೆಯಾದ ಸ್ಪಷ್ಟವಾದ ಮೋಡರಹಿತ ಆಕಾಶದ ಅಗತ್ಯವಿದೆ. ಇದರರ್ಥ ಈ ದೃಶ್ಯಗಳು ಸ್ಪಷ್ಟತೆಯು ಹವಾಮಾನ ಪರಿಸ್ಥಿತಿ ಮತ್ತು ಮಾಲಿನ್ಯದ ಮಟ್ಟವನ್ನು ಅವಲಂಬಿಸಿರುತ್ತದೆ. ಗ್ರಹ ಮೆರವಣಿಗೆ ಸ್ಪಷ್ಟವಾಗಿ ನೋಡೋದು ಹೇಗೆ?
ಈ ಗ್ರಹ ಮೆರವಣಿಗೆಯನ್ನು ವೀಕ್ಷಿಸಲು ಹಲವು ಅಪ್ಲಿಕೇಶನ್ಗಳಿವೆ. ಆಂಡ್ರಾಯ್ಡ್ ಮತ್ತು iOS ಬಳಕೆದಾರರು ಸ್ಟಾರ್ ವಾಕ್ 2 ಮತ್ತು ಸ್ಟೆಲೇರಿಯಂ ಎಂಬ ಎರಡು ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡಿ ವೀಕ್ಷಿಸಬಹುದು. ಈ ಅಪ್ಲಿಕೇಶನ್ಗಳಲ್ಲಿ ಗ್ರಹ ಮೆರವಣಿಗೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ವರದಿಗಳ ಪ್ರಕಾರ ಆಗಸ್ಟ್ 2025ರಲ್ಲಿ ಮತ್ತೊಂದು ಗ್ರಹ ಮೆರವಣಿಗೆ ನಡೆಯುವ ಸಾಧ್ಯತೆ ಇದೆ. ಆದರೆ ಆಗ ಒಂದೇ ನೇರ ರೇಖೆಯಲ್ಲಿ ಕೇವಲ 6 ಗ್ರಹಗಳು ಮಾತ್ರ ನಮಗೆ ಕಾಣಸಿಗುತ್ತವೆ. ಆದ್ದರಿಂದ 7 ಗ್ರಹಗಳು ಒಂದೇ ಸಾಲಿನಲ್ಲಿ ಬರುವುದು ಬಹಳ ಅಪರೂಪದ ಘಟನೆ. 7 ಗ್ರಹಗಳನ್ನು ಸರಳ ರೇಖೆಯಲ್ಲಿ ನೋಡಲು ಇದು ಅತ್ಯುತ್ತಮ ಸಮಯ. ಇಂಥ ಅಪರೂಪದ ದೃಶ್ಯವನ್ನ ನೋಡದೆ ಮಿಸ್ ಮಾಡಿಕೊಳ್ಬೇಡಿ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.